ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. Welcome to the session. Friends, ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು UPSC prelims exam ಪೂರ್ವಭಾವಿ ಪರೀಕ್ಷೆಗಳಲ್ಲಿ ಕೇಳಿರುವಂಥ ಪ್ರಮುಖ ಇತಿಹಾಸದ ಪ್ರಶ್ನೋತ್ತರಗಳನ್ನು ಬಿಡಿಸ್ತಾ ಹೋಗೋಣ. ಈ ಪ್ರಶ್ನೆಗಳು ಮುಂದಿನ ಬೇರೆ ಬೇರೆ ರೀತಿಯ ಎಕ್ಸಾಮ್ಗಳಲ್ಲಿ ನೀವು ಈ ಪ್ರಶ್ನೆಗಳನ್ನು ನಿರೀಕ್ಷೆ ಮಾಡ್ಬೋದು. ಹಾಗಾದರೆ ಬನ್ನಿ ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತ ನೋಡೋಣ. ಪ್ರಾಚೀನ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಭವಭೂತಿ, ಹಸ್ತಿಮಲ್ಲ ಹಾಗೂ ಕ್ಷಮೇಶ್ವರ ಈ ಕೆಳಗಿನಂತೆ ಪ್ರಸಿದ್ಧರಾಗಿದ್ರು. ಅಂದ್ರೆ ಇವರು ಯಾರು, ಇವರು ಏನಾಗಿದ್ರು ಅಂತ ಕ್ವಶನ್. ಜೈನ ಸನ್ಯಾಸಿಗಳ, ನಾಟಕಕಾರರ, ದೇವಾಲಯ ವಾಸ್ತುಶಿಲ್ಪಿಗಳ ಅಥವಾ ತತ್ವಜ್ಞಾನಿಗಳ, ಯಾರಿವರು, ಏನಾಗಿದ್ರು ಅಂತ ಕ್ವಶನ್. ಈ ಒಂದು ಕ್ವಶನ್ಗೆ ಆನ್ಸರ್ ಇವರು ಪ್ರಸಿದ್ಧ ನಾಟಕಕಾರರಾಗಿದ್ರು. ಭವಭೂತಿ, ಹಸ್ತಿಮಲ್ಲ ಹಾಗೂ ಕ್ಷಮೇಶ್ವರ ಈ ಮೂರು ಜನ ಪ್ರಸಿದ್ಧ ನಾಟಕಕಾರರು. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಫಸ್ಟ್ ಸ್ಟೇಟ್ಮೆಂಟ್, 1919ರ ಒಂದು ಮಾಂಟೆಗೋ ಜರ್ಸ್ಫರ್ಡ್ ಸುಧಾರಣೆಗಳು 21 ವರ್ಷಕ್ಕಿಂತ ಮೇಲ್ಪಟ್ಟ ಎಲ್ಲಾ ಮಹಿಳೆಯರಿಗೂ ಮತದಾನದ ಹಕ್ಕನ್ನ ನೀಡಿತು. ಸೆಕೆಂಡ್ ಸ್ಟೇಟ್ಮೆಂಟ್, 1935ರ ಒಂದು ಭಾರತ ಸರ್ಕಾರದ ಕಾಯ್ದೆಯು ಶಾಸಕಾಂಗದಲ್ಲಿ ಮಹಿಳೆಯರಿಗೆ ಮೀಸಲು ಸ್ಥಾನಗಳನ್ನು ಕಲ್ಪಿಸಿತು. ಆಪ್ಷನ್ಸ್, ಫಸ್ಟ್ ಆಪ್ಷನ್ ಒಂದು ಮಾತ್ರ, ಸೆಕೆಂಡ್ ಆಪ್ಷನ್ ಎರಡು ಮಾತ್ರ, ಥರ್ಡ್ ಆಪ್ಷನ್ 1 ಮತ್ತು 2, ಫೋರ್ತ್ ಆಪ್ಷನ್ 1 ಮತ್ತು 2 ಅಲ್ಲ. ಈ ಒಂದು ಕ್ವಶನ್ಗೆ answer option B is correct. Means second statement, only second statement is correct. ಇಲ್ಲಿ ಫಸ್ಟ್ ಸ್ಟೇಟ್ಮೆಂಟ್ ಅಲ್ಲಿ 1919ರ ಒಂದು ಮಾಂಟೆಗೋ ಜರ್ಸ್ಫರ್ಡ್ ಸುಧಾರಣೆಗಳು ಏನ್ ಮಾಡಿದ್ವು ಅಂದ್ರೆ ಇಲ್ಲಿ ಎಲ್ಲಾ ಮಹಿಳೆಯರಿಗೆ ಅಂತ ಕೊಟ್ಟಿದ್ದಾರೆ, ಬಟ್ ಎಲ್ಲಾ ಮಹಿಳೆಯರಿಗೆ ಅಲ್ಲ, ಕೆಲವೊಂದು ಕೆಟಗರಿ ವೈಸ್ ಮಾತ್ರ ಮಹಿಳೆಯರಿಗೆ ಮತದಾನದ ಹಕ್ಕನ್ನ ನೀಡಲಾಗಿತ್ತು. ಇಲ್ಲಿ ಅಂದ್ರೆ ಇಲ್ಲಿ ಲಿಮಿಟೆಡ್ ವೋಟಿಂಗ್ಸ್ ಅನ್ನ ಕೊಟ್ಟಿದ್ರು. ಅದಕ್ಕಾಗಿ ಈ ಒಂದು ಸ್ಟೇಟ್ಮೆಂಟ್ ಕರೆಕ್ಟ್ ಅಲ್ಲ. ಯಾಕೆ ಅಂದ್ರೆ ಎಲ್ಲಾ ಮಹಿಳೆಯರಿಗೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸೆಕೆಂಡ್ ಸ್ಟೇಟ್ಮೆಂಟ್ ಅಲ್ಲಿ 1935ರ ಒಂದು ಭಾರತ ಸರ್ಕಾರದ ಕಾಯ್ದೆಯು ಶಾಸಕಾಂಗದಲ್ಲಿ ಮಹಿಳೆಯರಿಗೆ ಮೀಸಲು ಸ್ಥಾನಗಳನ್ನು ಕಲ್ಪಿಸಿದರು. ಇದು correct. Provided reserve seat for women in this act. So only option B is correct. Means second statement is correct. ಭಾರತದ ಇತಿಹಾಸದಲ್ಲಿ 1942ರ ಆಗಸ್ಟ್ 8ಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆ ಸರಿ? ಫಸ್ಟ್ ಆಪ್ಷನ್, AICC ಇಂದ ಭಾರತ ಬಿಟ್ಟು ತೊಲಗಿ ನಿರ್ಣಯದ ಅಂಗೀಕಾರ. ಸೆಕೆಂಡ್ ಆಪ್ಷನ್, ಭಾರತೀಯರನ್ನು ಸೇರಿಸಿಕೊಳ್ಳಲು ವೈಸ್ರಾಯನ ಕಾರ್ಯಕಾರಿಣಿ ಪರಿಷತ್ತನ್ನು ವಿಸ್ತರಿಸಲಾಯಿತು. ಥರ್ಡ್ ಆಪ್ಷನ್, 7 ಪ್ರಾಂತಗಳಲ್ಲಿ ಕಾಂಗ್ರೆಸ್ ಮಂತ್ರಿಮಂಡಲಗಳು ರಾಜೀನಾಮೆ ನೀಡಿದವು. ಫೋರ್ತ್ ಆಪ್ಷನ್, ಎರಡನೇ ವಿಶ್ವ ಯುದ್ಧ ಮುಗಿದ ತಕ್ಷಣ ಭಾರತಕ್ಕೆ ಡೊಮಿನಿಯನ್ ಮಾನ್ಯತೆ ನೀಡುವುದಾಗಿ ಕ್ರಿಪ್ಸ್ ಪ್ರಸ್ತಾಪಿಸಿದ. ಈ ಒಂದು ಕ್ವಶನ್ಗೆ answer first option is correct. ಬಾಂಬೆಯಲ್ಲಿ 1942ರ ಒಂದು ಆಗಸ್ಟ್ 8ಕ್ಕೆ ಬಾಂಬೆಯಲ್ಲಿ ಈ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಏನ್ ಮಾಡ್ತಂದ್ರೆ ಒಂದು ರೆಸೊಲ್ಯೂಷನ್ನ ಪಾಸ್ ಮಾಡಿತು. ಅದೇ Quit India resolution. ಇದೇ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನ ಒಂದು ಫಸ್ಟ್ ಸ್ಟೆಪ್ ಅಂತ ಹೇಳ್ಬೋದು. ಓಕೆ, ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿನೇ ಈ ಒಂದು ಪಾಸನ್ನ ರೆಸೊಲ್ಯೂಷನ್ ಮಾಡಿತು, ಅದು ಬಾಂಬೆಯಲ್ಲಿ. So first statement is correct for this question. ಪ್ರಾಚೀನ ಭಾರತೀಯ ಧಾರ್ಮಿಕ ಸಂಗೀತ ಸಾಹಿತ್ಯದ ಇಂಗ್ಲಿಷ್ ಅನುವಾದ ಆದಂತಹ Songs from Prison ಈ ಕೆಳಗಿನವರಲ್ಲಿ ಯಾರಿಗೆ ಸಂಬಂಧಿಸಿದೆ? ಆಪ್ಷನ್ಸ್: ಬಾಲಗಂಗಾಧರ ತಿಲಕ್, ಜವಾಹರ್ಲಾಲ್ ನೆಹರು, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ, ಸರೋಜಿನಿ ನಾಯ್ಡು. ಈ ಸಾಂಗ್ಸ್ ಫ್ರಮ್ ಪ್ರಿಸನ್ ಈ ಒಂದು ಸಂಗೀತ ಸಾಹಿತ್ಯದ ಇಂಗ್ಲಿಷ್ ಅನುವಾದ ಯಾರಿಗೆ ಸಂಬಂಧಿಸಿದೆ ಅಂದ್ರೆ Mohan Das Karamchand Gandhi. Option C is correct. ಮಧ್ಯಕಾಲೀನ ಭಾರತಕ್ಕೆ ಸಂಬಂಧಪಟ್ಟಂತೆ ಗಾತ್ರಕ್ಕನುಗುಣವಾಗಿ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಆರೋಹಣ ಕ್ರಮ? ಫಸ್ಟ್ ಆಪ್ಷನ್ ಪರಗನ ಸರ್ಕಾರ ಸುಬಾ, ಸೆಕೆಂಡ್ ಆಪ್ಷನ್ ಸರ್ಕಾರ ಪರಗನ ಸುಬಾ, ಥರ್ಡ್ ಆಪ್ಷನ್ ಸುಬಾ ಸರ್ಕಾರ ಪರಗನ, ಫೋರ್ತ್ ಆಪ್ಷನ್ ಪರಗನ ಸುಬಾ ಸರ್ಕಾರ. ಈ ಒಂದು ಕ್ವಶನ್ಗೆ ಆನ್ಸರ್ ಪರಗನ ಸರ್ಕಾರ ಸುಬಾ. ಈ ಕೆಳಗಿನವುಗಳಲ್ಲಿ ಯಾರು ಹಿಂದೂ ಫಿಮೇಲ್ ಸ್ಕೂಲ್ ಜೊತೆ ಕಾರ್ಯದರ್ಶಿಯಾಗಿ ಸಂಬಂಧ ಹೊಂದಿದ್ರು? ನಂತರ ಇದನ್ನ ಬೆತುನ್ ಫಿಮೇಲ್ ಸ್ಕೂಲ್ ಅಂತ ಕರೆಯಲಾಯಿತು. Female school. First option Annie Besant, second option Debendranath Tagore, third option Ishwar Chandra Vidyasagar, fourth option Sarojini Naidu. Hindu ಹೆಣ್ಣು ಮಕ್ಕಳ ಶಾಲೆಗೆ ಒಂದು ಕಾರ್ಯದರ್ಶಿ ಆಗಿದ್ದವರು ಈಶ್ವರ್ ಚಂದ್ರ ವಿದ್ಯಾಸಾಗರ್. ಇದನ್ನೇ ಮುಂದೆ ಬೆತುನ್ ಫಿಮೇಲ್ ಸ್ಕೂಲ್ ಅಂತ ಕರೆಯಲಾಯಿತು. ವಸಾಹತುಶಾಹಿ ಭಾರತದ ಸಂದರ್ಭದಲ್ಲಿ ಶಾ ನವಾಜ್ ಖಾನ್, ಪ್ರೇಮ್ ಕುಮಾರ್ ಸೆನಗಲ್ ಮತ್ತು ಗುರ್ಬಕ್ಷ್ ಸಿಂಗ್ ದಿಲೀಪ್ ಅವರನ್ನ ಹೀಗೆ ನೆನಪಿಸಿಕೊಳ್ಳಲು ಆಗುತ್ತದೆ. ಅಂದ್ರೆ ಇವರು ತಮ್ಮನ್ನ ತಾವು ಯಾವುದರಲ್ಲಿ ತೊಡಗಿಸಿಕೊಂಡಿದ್ರು ಅಂತ ಕೇಳ್ತಿದ್ದಾರೆ. ಫಸ್ಟ್ ಆಪ್ಷನ್ ಸ್ವದೇಶಿ ಮತ್ತು ಬಹಿಷ್ಕಾರ ಚಳುವಳಿಯ ನಾಯಕರಾಗಿದ್ರ, 1964ರಲ್ಲಿ ಮಧ್ಯಂತರ ಸರ್ಕಾರದ ಸದಸ್ಯರಾಗಿದ್ರ, ಸಂವಿಧಾನ ರಚನಾ ಸಮಿತಿಯಲ್ಲಿನ ರಚನಾ ಸಮಿತಿಯ ಸದಸ್ಯರಾಗಿದ್ರ, ಅಥವಾ ಭಾರತೀಯ ರಾಷ್ಟ್ರೀಯ ಸೇನೆಯ ಒಂದು ಅಧಿಕಾರಿಗಳಾಗಿದ್ರ ಅಂತ ಕ್ವಶನ್. ಇದಕ್ಕೆ ಆನ್ಸರ್ ಇವರು ಭಾರತೀಯ ರಾಷ್ಟ್ರೀಯ ಸೇನೆಯ ಅಧಿಕಾರಿಗಳಾಗಿದ್ರು. ಶಾ ನವಾಜ್ ಖಾನ್, ಪ್ರೇಮ್ ಕುಮಾರ್ ಸೆನಗಲ್ ಮತ್ತು ಗುರ್ಬಕ್ಷ್ ಸಿಂಗ್ ದಿಲೀಪ್ ಇವರು ಭಾರತೀಯ ರಾಷ್ಟ್ರೀಯ ಸೇನೆಯ ಅಧಿಕಾರಿಗಳಾಗಿದ್ರು ವಸಾಹತುಶಾಹಿ ಭಾರತದ ಸಂದರ್ಭದಲ್ಲಿ. ಭಾರತದ ಇತಿಹಾಸವನ್ನ ಉಲ್ಲೇಖಿಸಿ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಅರ್ಕಾಟಿನ ನಿಜಾಮತ್ ಹೈದರಾಬಾದ್ ಸಂಸ್ಥಾನದಿಂದ ಹೊರಹೊಮ್ಮಿತು. ಮೈಸೂರು ಸಾಮ್ರಾಜ್ಯವು ವಿಜಯನಗರ ಸಾಮ್ರಾಜ್ಯದಿಂದ ಹೊರಹೊಮ್ಮಿತು. ರೋಹಿಲ್ಖಂಡ್ ಸಾಮ್ರಾಜ್ಯವು ಅಹ್ಮದ್ ಶಾ ದುರಾನಿ ಆಕ್ರಮಿಸಿಕೊಂಡ ಪ್ರದೇಶಗಳಿಂದ ರೂಪುಗೊಂಡಿತು. ಆಪ್ಷನ್ಸ್ 1 ಮತ್ತು 2, 2 ಮಾತ್ರ, 2 ಮತ್ತು 3, 3 ಮಾತ್ರ. ಇದಕ್ಕೆ ಆನ್ಸರ್ ಆಪ್ಷನ್ ಬಿ 2 ಮಾತ್ರ. ಮೈಸೂರು ಸಾಮ್ರಾಜ್ಯವು ವಿಜಯನಗರ ಸಾಮ್ರಾಜ್ಯದಿಂದ ಹೊರಹೊಮ್ಮಿತು. ಯಾಕೆ ಅಂದ್ರೆ ಈ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಟೈಮ್ನಲ್ಲಿ ಈ ರಾಜವಂಶ ಒಡೆಯರ್ ಏನಾಗಿದ್ರು ಅಂದ್ರೆ ಸಾಮಂತರಾಗಿ ಕೆಲಸ ಮಾಡ್ತಾ ಇದ್ರು. ಮುಂದೆ ಇದೇ ರಾಜವಂಶ ಒಡೆಯರಾಗಿ ಪ್ರಬಲ ರಾಜವಂಶವಾಗಿ ಬೆಳೆಯುತ್ತೆ. So second statement is correct.
ಆದರೆ ಫಸ್ಟ್ ಸ್ಟೇಟ್ಮೆಂಟು ರಾಂಗ್ ಆಗಿದೆ. ಯಾಕಂದ್ರೆ ಈ ಅರ್ಕಾಟಿನ ನಿಜಾಮತ್ ಏನಿದೆಯೋ ಇದು ಹೈದರಾಬಾದ್ನ ಒಂದು ರಾಜ್ಯದ ಭಾಗ ಆಗಿದ್ರೂ ಕೂಡ ಇದು ಹೈದರಾಬಾದ್ ಸಂಸ್ಥಾನದಿಂದ ಹೊರಹೊಮ್ಮಿಲ್ಲ. ಯಾವಾಗ ಮೊಘಲ್ ಒಂದು ಸಾಮ್ರಾಜ್ಯ ದುರ್ಬಲ ಆಗುತ್ತೋ ಆ ಟೈಮ್ನಲ್ಲಿ ಇದು ಪ್ರಬಲ ಒಂದು ಸ್ವತಂತ್ರ ರಾಜ್ಯವಾಗಿ ಹೊರಹೊಮ್ಮುತ್ತೆ, ಹೈದರಾಬಾದ್ ಸಂಸ್ಥಾನದಿಂದ ಹೊರಹೊಮ್ಮಿಲ್ಲ. So first statement is wrong. ಹಾಗೆ ಥರ್ಡ್ ಸ್ಟೇಟ್ಮೆಂಟ್ನಲ್ಲಿ ರೋಹಿಲ್ಖಂಡ್ ಸಾಮ್ರಾಜ್ಯ ಅಹಮದ್ ಶಾ ದುರಾನಿ ಆಕ್ರಮಿಸಿಕೊಂಡ ಪ್ರದೇಶಗಳಿಂದ ರೂಪುಗೊಂಡಿತು ಅಂತ ಹೇಳಿದ್ದಾರೆ. This also wrong. ಯಾಕಂದ್ರೆ ಈ ಅಹಮದ್ ಶಾ ದುರಾನಿ ಭಾರತದ ಒಂದು ಪ್ರದೇಶಗಳನ್ನ ಆಕ್ರಮಿಸಿಕೊಳ್ಳುವ ಮೊದಲು ಈ ರೋಹಿಲ್ಖಂಡ್ ಸಾಮ್ರಾಜ್ಯ ರೂಪುಗೊಂಡಿತು. ಅದಕ್ಕಾಗಿ third statement is wrong. Only second statement is correct. ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿವೆ? ಅಜಂತಾ ಗುಹೆಗಳು ವಗೋರಾ ನದಿಯ ಕಮರಿಯಲ್ಲಿವೆ. ಚಂಬಲ್ ನದಿಯ ಕಮರಿಯಲ್ಲಿ ಸಾಂಚಿ ಸ್ತೂಪ ಇದೆ. ಪಾಂಡು ನದಿಯ ಗುಹೆ ದೇವಾಲಯಗಳು ನರ್ಮದಾ ನದಿಯ ಕಮರಿಯಲ್ಲಿವೆ. ಅಮರಾವತಿ ಸ್ತೂಪವು ಗೋದಾವರಿ ನದಿಯ ಕಮರಿಯಲ್ಲಿವೆ. ಇದಕ್ಕೆ ಆನ್ಸರ್ ಫಸ್ಟ್ ಸ್ಟೇಟ್ಮೆಂಟ್, ಅಜಂತಾ ಗುಹೆಗಳು ವಗೋರಾ ನದಿಯ ಕಮರಿಯಲ್ಲಿವೆ. ಇವುಗಳು ಕಂಡುಬರುವುದು ಮಹಾರಾಷ್ಟ್ರ ರಾಜ್ಯದಲ್ಲಿ. ಈಗ ಸೆಕೆಂಡ್ ಸ್ಟೇಟ್ಮೆಂಟ್ನಲ್ಲಿ ಏನು ಕೊಟ್ಟಿದ್ದಾರೆ? ಚಂಬಲ್ ನದಿಯ ಕಮರಿಯಲ್ಲಿ ಸಾಂಚಿ ಸ್ತೂಪ ಅಂತ ಕೊಟ್ಟಿದ್ದಾರೆ. ಈ ಸಾಂಚಿ ಸ್ತೂಪ ಕಂಡುಬರುವುದು ಮಧ್ಯಪ್ರದೇಶದಲ್ಲಿ, ಅದು ಬೇಟ್ವಾ ನದಿಯ ಒಂದು ಹತ್ತಿರದಲ್ಲಿ, ಚಂಬಲ್ ನದಿಯ ಹತ್ತಿರದಲ್ಲಿ ಅಲ್ಲ. So second statement is wrong. Betwa ನದಿಯ ಹತ್ತಿರದಲ್ಲಿ ಸಾಂಚಿ ಸ್ತೂಪ ಕಂಡುಬರುವುದು, ಚಂಬಲ್ ನದಿಯ ಒಂದು ಹತ್ತಿರದಲ್ಲಿ ಅಲ್ಲ. ಈಗ ಥರ್ಡ್ ಸ್ಟೇಟ್ಮೆಂಟ್, ಪಾಂಡು ನದಿಯ ಗುಹೆ ದೇವಾಲಯಗಳು ನರ್ಮದಾ ನದಿಯ ಕಮರಿಯಲ್ಲಿವೆ ಅಂತ ಕೊಟ್ಟಿದ್ದಾರೆ. ಈ ಪಾಂಡು ನದಿಯ ಗುಹೆ ದೇವಾಲಯಗಳು ಒಂದು ಬುದ್ಧಿಸ್ಟ್ ಮಾನ್ಯುಮೆಂಟ್ಸ್ ಆಗಿವೆ. ಇವುಗಳು ಕಂಡುಬರೋದು ಗೋದಾವರಿ ನದಿಯ ಹತ್ತಿರದಲ್ಲಿ, ನರ್ಮದಾ ನದಿಯ ಹತ್ತಿರದಲ್ಲಿ ಅಲ್ಲ. So third statement also wrong. Amaravati ಸ್ತೂಪವು ಗೋದಾವರಿ ನದಿಯ ಕಮರಿಯಲ್ಲಿವೆ ಅಂತ ಕೊಟ್ಟಿದ್ದಾರೆ. ಈ ಅಮರಾವತಿ ಸ್ತೂಪವು ಕೃಷ್ಣಾ ನದಿಯ ಹತ್ತಿರದಲ್ಲಿ ಬರುತ್ತೆ, ಗೋದಾವರಿ ನದಿಯ ಹತ್ತಿರದಲ್ಲಿ ಅಲ್ಲ. So fourth statement also wrong. Only first statement is right, that is Ajanta ಗುಹೆಗಳು ವಗೋರಾ ನದಿಯ ಕಮರಿಯಲ್ಲಿ ಬರ್ತವೆ. ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಫೆಬ್ರವರಿ 21ನ್ನು ಯುನಿಸೆಫ್ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವೆಂದು ಘೋಷಿಸಿದೆ. ಪಾಕಿಸ್ತಾನದ ಸಂವಿಧಾನ ಸಭೆಯಲ್ಲಿ ಬಾಂಗ್ಲಾವು ರಾಷ್ಟ್ರೀಯ ಭಾಷೆಗಳಲ್ಲಿ ಒಂದಾಗಬೇಕೆಂಬ ಬೇಡಿಕೆಯನ್ನು ಪ್ರಸ್ತಾಪಿಸಲಾಯಿತು. ಯಾವ ಹೇಳಿಕೆ ಸರಿಯಾಗಿದೆ? ಒಂದು ಮಾತ್ರ, ಎರಡು ಮಾತ್ರ, ಒಂದು ಮತ್ತು ಎರಡು, ಒಂದು ಅಥವಾ ಎರಡು ಅಲ್ಲ. ಇದಕ್ಕೆ answer option B is correct. Only second statement is correct. ಯಾವಾಗ ಪಾಕಿಸ್ತಾನ ಪ್ರತ್ಯೇಕ ರಾಷ್ಟ್ರವಾಗುತ್ತೋ 1947ರಲ್ಲಿ, ಆಗ ವೆಸ್ಟ್ ಪಾಕಿಸ್ತಾನ್ ಅಂದರೆ ಈಗಿನ ಪಾಕಿಸ್ತಾನ ಏನು ಮಾಡುತ್ತೆ ಅಂದರೆ ಒಂದು ಪ್ರಪೋಸಲನ್ನು ಕೊಡುತ್ತೆ. ಏನಪ್ಪಾ ಅಂದರೆ ನಮ್ಮ ದೇಶದ ಒಂದು ರಾಷ್ಟ್ರೀಯ ಭಾಷೆ ಏನಾಗಿರಬೇಕು, ಉರ್ದು ಅಂತ ಪ್ರಪೋಸಲನ್ನು ಕೊಡುತ್ತೆ. ಆಗ ಈಸ್ಟ್ ಪಾಕಿಸ್ತಾನ್ ಅಂದರೆ ಈಗಿನ ಬಾಂಗ್ಲಾದೇಶ್ ಏನು ಹೇಳುತ್ತೆ ಅಂದರೆ ಅದು ಕೂಡ ಒಂದು ಪ್ರಪೋಸಲ್ ಅನ್ನು ಕೊಡುತ್ತೆ, ನಮ್ಮ ದೇಶದ ಒಂದು ರಾಷ್ಟ್ರೀಯ ಭಾಷೆ ಏನಾಗಿರಬೇಕು, ಬಾಂಗ್ಲಾ ಅಂತ. So that is second statement is correct. ಆದರೆ first statement is wrong. Why? February 21ನ್ನು UNICEF ಅಲ್ಲ, ಯುನೆಸ್ಕೋ.
ಫೆಬ್ರವರಿ 21ನ್ನು ಯುನಿಸೆಫ್ ಅಲ್ಲ, ಯುನೆಸ್ಕೋ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವಂತ ಘೋಷಿಸುತ್ತೆ. ಯಾವಾಗ? 1952ರಲ್ಲಿ. So first statement is wrong, only second statement is correct. Morena ಬಳಿ ಇರುವ ಚೌಸಲ್ ಯೋಗಿನಿ ದೇವಾಲಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇದು ಕಚ್ಚಪಘಟ ರಾಜವಂಶದ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ವೃತ್ತಾಕಾರದ ದೇವಸ್ಥಾನ ಆಗಿದೆ. ಇದು ಭಾರತದಲ್ಲಿ ನಿರ್ಮಿಸಲಾದ ಏಕೈಕ ವೃತ್ತಾಕಾರದ ದೇವಸ್ಥಾನ. ಈ ಪ್ರದೇಶದಲ್ಲಿ ವೈಷ್ಣವ ಪಂಥವನ್ನು ಉತ್ತೇಜಿಸುವುದು ಇದರ ಉದ್ದೇಶವಾಗಿತ್ತು. ಇದರ ವಿನ್ಯಾಸವು ಭಾರತದ ಸಂಸತ್ತಿನ ಕಟ್ಟಡಕ್ಕೆ ಸ್ಫೂರ್ತಿಯಾಗಿದೆ ಎಂಬ ಜನಪ್ರಿಯ ನಂಬಿಕೆಯನ್ನು ಕೂಡ ಹುಟ್ಟುಹಾಕಿದೆ. ಇವುಗಳಲ್ಲಿ ಯಾವುದು ಸರಿ? 1 ಮತ್ತು 2, 2 ಮತ್ತು 3, 1 ಮತ್ತು 4, 2, 3 ಮತ್ತು 4. ಇವುಗಳಲ್ಲಿ ಯಾವುದು which statement correct? ನೋಡಿ, ಈ ಫ್ರೆಂಡ್ಸ್, ಈ ಒಂದು ಚೌಸಲ್ ಯೋಗಿನಿ ದೇವಾಲಯ ಏನಿದೆಯೋ ಈ ಒಂದು ದೇವಾಲಯ ಕಂಡುಬರುವುದು ಮಧ್ಯಪ್ರದೇಶದ ಒಂದು ಮೊರೆನಾ ಡಿಸ್ಟಿಕ್ನಲ್ಲಿ. ಹಾಗಾದ್ರೆ ಇದನ್ನ ಯಾರು ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ದೇವಪಾಲ, ಕಚ್ಚಪಘಟ ರಾಜವಂಶದ ಒಬ್ಬ ರಾಜ ಆಗಿರುವಂತಹ ದೇವಪಾಲ ಈ ಒಂದು ದೇವಾಲಯವನ್ನ ನಿರ್ಮಾಣ ಮಾಡ್ತಾನೆ. ಈ ಒಂದು ದೇವಾಲಯ ಇರುವುದು ವೃತ್ತಾಕಾರದ ಒಂದು ವಿನ್ಯಾಸದಲ್ಲಿ, ವೃತ್ತಾಕಾರದಲ್ಲಿ ಈ ಒಂದು ದೇವಸ್ಥಾನ ಇದೆ. So first statement is correct. ಹಾಗಾದ್ರೆ ಈ ಸೆಕೆಂಡ್ ಸ್ಟೇಟ್ಮೆಂಟ್ ಅನ್ನ ನೋಡಿ, ಭಾರತದಲ್ಲಿ ನಿರ್ಮಿಸಲಾದ ಏಕೈಕ ವೃತ್ತಾಕಾರದ ದೇವಸ್ಥಾನ ಅಂತ ಕೇಳಿದ್ದಾರೆ. ಇದು ಒಂದೇ ವೃತ್ತಾಕಾರದಲ್ಲಿಲ್ಲ, ಇನ್ನೂ ಹಲವಾರು ದೇವಸ್ಥಾನಗಳು ವೃತ್ತಾಕಾರದಲ್ಲಿ ನಿರ್ಮಾಣ ಮಾಡಲಾಗಿದೆ. So second statement is wrong. Third statement ಅನ್ನ ನೋಡಿ, ಈ ಪ್ರದೇಶದಲ್ಲಿ ವೈಷ್ಣವ ಪಂಥವನ್ನ ಉತ್ತೇಜಿಸುವುದು ಇದರ ಉದ್ದೇಶ ಅಂತ ಕೇಳಿದ್ದಾರೆ. ವೈಷ್ಣವ ಪಂಥವನ್ನ ಅಲ್ಲ, ಹೆಸರಲ್ಲೇ ಹೇಳ್ತಿದೆ Chausath Yogini, Yogini yoga, it's promote to yoga. So this is also wrong. Fourth statement ಅನ್ನ ನೋಡಿ, ಇದರ ವಿನ್ಯಾಸವು ಭಾರತದ ಸಂಸತ್ತಿನ ಕಟ್ಟಡಕ್ಕೆ ಸ್ಫೂರ್ತಿ ಅಂತ ಹೇಳ್ತಿದ್ದಾರೆ. ಯಾಕೆ ಅಂದ್ರೆ ಇವೆರಡರ ಒಂದು ವಿನ್ಯಾಸ ಸಿಮಿಲರ್ ಆಗಿರೋದ್ರಿಂದ ಇದು ಸಂಸತ್ತಿನ ಕಟ್ಟಡಕ್ಕೆ ಸ್ಫೂರ್ತಿ ಅಂತ ಹೇಳ್ತಿದ್ದಾರೆ. This is correct. So 1 and 4, C is correct. ಅಣೆಕಟ್ಟುಗಳ ಸರಣಿ ನಿರ್ಮಾಣ ಮತ್ತು ಸಂಪರ್ಕಿತ ಜಲಾಶಯಗಳಿಗೆ ನೀರನ್ನು ಸೇರಿಸುವುದರ ಮೂಲಕ ಈ ಕೆಳಗಿನ ಯಾವ ಪುರಾತನ ಪಟ್ಟಣವು ವಿಸ್ತೃತವಾದ ನೀರಿನ ಕೊಯ್ಲು ಮತ್ತು ನಿರ್ವಹಣೆಯ ವ್ಯವಸ್ಥೆಗೆ ಹೆಸರುವಾಸಿಯಾಗಿತ್ತು? ಆಪ್ಷನ್ಸ್ ಧೋಲ್ವೀರಾ, ಕಾಲಿಬಂಗನ್, ರಾಖಿಗರಿ, ರೋಪರ್. ಇದಕ್ಕೆ ಆನ್ಸರ್ ಧೋಲ್ವೀರಾ. ಇದು ಕಂಡುಬರೋದು ಗುಜರಾತ್ ರಾಜ್ಯದಲ್ಲಿ. ಇತ್ತೀಚೆಗೆ 40ನೇ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತಾಗಿ ಗುರುತಿಸಿದ್ದಾರೆ 2021ರಲ್ಲಿ. ಈ ಒಂದು ಕ್ವಶನ್ಗೆ ಆನ್ಸರ್ ಧೋಲ್ವೀರಾ. ಅಂದ್ರೆ ನೀರಿನ ಕೊಯ್ಲು ಮತ್ತು ನಿರ್ವಹಣೆ ವ್ಯವಸ್ಥೆ ಕಂಡುಬರೋದು ಧೋಲ್ವೀರಾದಲ್ಲಿ. ಫ್ರೆಂಡ್ಸ್, ಇದು ಇವತ್ತಿನ ಸೆಷನ್ ಆಗಿದ್ದು, ಮುಂದಿನ ಒಂದು ಸೆಷನ್ನಲ್ಲಿ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈ ಒಂದು ಸೆಷನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.